ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಕೃಷ್ಣನು ಬಾಣಾಸುರನನ್ನು ಕೊಂದುದು ಎಂಬ 60ನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜ, ಹೀಗೆ ಕೃಷ್ಣನು ದ್ವಾರಕಾಪುರದಲ್ಲಿ ತನ್ನ ಅಂತಃಪುರ ಸ್ತ್ರೀಯರೊಡನೆ ಸುಖವಾಗಿ ಇರುತ್ತಿದ್ದನು. ಆಮೇಲೆ ಒಮ್ಮೆ ಅವನು ತನ್ನ ಮೊಮ್ಮಗನಾದ ಅನಿರುದ್ಧನ ಮತ್ತು ದೇವತೆಗಳ ಕ್ಷೇಮಕ್ಕಾಗಿ ಇಂದ್ರಾದಿ ದೇವತೆಗಳಿಗೂ ಅಸಾಧ್ಯವಾದ ಒಂದು ಕಾರ್ಯವನ್ನು ನಡೆಸಬೇಕಾಯಿತು. ಬಾಣಾಸುರನೆಂಬ ದೈತ್ಯರಾಜನಿದ್ದನು. ಅವನು ಬಲಿಚಕ್ರವರ್ತಿಯ ಹಿರಿಯ ಮಗನು, ಮಹಾಬಲಾಢ್ಯನು. ಅವನು ಅನೇಕ ವರ್ಷಗಳವರೆಗೆ ದೃಢ ಮನಸ್ಸಿನಿಂದ ಕಠಿಣ ತಪಸ್ಸನ್ನು ಮಾಡಿ ಶಿವನನ್ನು ಆರಾಧಿಸಿದನು. ರುದ್ರನು ಅವನಿಗೆ ಎಂತಹವರಿಗೂ ದುರ್ಲಭವಾದ ಅನೇಕ ವರಗಳನ್ನು ಕೊಟ್ಟನು. ಆ ವರಬಲದಿಂದ ಕೊಬ್ಬಿ ಆ ಬಾಣಾಸುರನು ಯಾರನ್ನೂ ಲಕ್ಷ್ಯ ಮಾಡದೆ ಶೋಣಿತಪುರಿಯಲ್ಲಿ ರಾಜ್ಯ ಪರಿಪಾಲನ ಮಾಡುತ್ತಿದ್ದನು. ಅವನಿಗೆ 1000 ತೋಳುಗಳು. ಅವನು ಇಂದ್ರಾದಿ ದೇವತೆಗಳನ್ನೆಲ್ಲ ಜಯಿಸಿ ಕುಬೇರನಂತೆ ಶ್ರೀಮಂತನಾಗಿ ಅನೇಕ ವರ್ಷಗಳವರೆಗೆ ದೊಡ್ಡ ರಾಜ್ಯವನ್ನಾಳುತ್ತಿದ್ದನು. ಆ ಬಾಣನಿಗೆ ಉಷೆ ಎಂಬ ಮಗಳಿದ್ದಳು. ಪ್ರದ್ಯುಮ್ನನ ಮಗನಾದ ಅನಿರುದ್ಧನೆಂಬುವನು ಏನೋ ಒಂದು ಉಪಾಯದಿಂದ ಆ ಉಷೆಯೊಡನೆ ರಹಸ್ಯವಾಗಿ ಸರಸವಾಡುತ್ತಿದ್ದನು. ಅನಿರುದ್ಧನು ತನ್ನ ಮಗಳೊಡನೆ ರಹಸ್ಯವಾಗಿ ವಾಸಿಸುತ್ತಿರುವುದನ್ನು ಬಾಣನು ತಿಳಿದು ಅವನನ್ನು ಹಿಡಿದು ತನ್ನ ಸೆರೆಮನೆಯಲ್ಲಿ ಬಂಧಿಸಿಟ್ಟನು. ಬಾಲ್ಯದಿಂದಲೂ ಸುಖದಲ್ಲಿಯೇ ಬೆಳೆದ ಆ ಅನಿರುದ್ಧನು ಬಾಣಾಸುರನ ಸೆರೆಯಲ್ಲಿ ಸಿಕ್ಕಿ ಅವನಿಂದ ಅನೇಕ ವಿಧದಲ್ಲಿ ಹಿಂಸಿಸಲ್ಪಡುತ್ತಾ ವ್ಯಸನದಿಂದ ಕೊರಗುತ್ತಿದ್ದನು. ಆ ಸಮಯದಲ್ಲಿ ನಾರದ ಮಹರ್ಷಿಯು ದ್ವಾರಕೆಗೆ ಹೋಗಿ ಕೃಷ್ಣನನ್ನು ಕಂಡು, ಕೃಷ್ಣ ಕೃಷ್ಣ, ಓ ಮಹಾಬಾಹು, ನಿನ್ನ ಮೊಮ್ಮಗನಾದ ಅನಿರುದ್ಧನು ಬಾಣಾಸುರನ ಸೆರೆಯಲ್ಲಿ ಸಿಕ್ಕಿಬಿದ್ದು ಸಂಕಟಕ್ಕೊಳಗಾಗಿರುವನು. ಬಾಣಾಸುರನು ಅವನನ್ನು ಬಹಳವಾಗಿ ಬಾಧಿಸುತ್ತಿರುವನು ಎಂದನು. ನಾರದನು ಹೀಗೆಂದು ಹೇಳಿ ತಿರುಗಿ ಬಾಣಾಸುರನ ಪಟ್ಟಣಕ್ಕೆ ಹೋದನು. ನಾರದನ ಮಾತನ್ನು ಕೇಳಿದ ಕೂಡಲೇ ಕೃಷ್ಣನು ಬಲರಾಮನನ್ನು ಮಹಾಬಲಾಢ್ಯನಾದ ಪ್ರದ್ಯುಮ್ನನನ್ನು ಕರೆದುಕೊಂಡು ಅವರೊಡನೆ ಗರುಡನನ್ನೇರಿ ವೇಗದಿಂದ ಶೋಣಿತಪುರಕ್ಕೆ ಬಂದನು. ಆ ನಗರಕ್ಕೆ ಸುತ್ತಲೂ ತಾಮ್ರದ ಕೋಟೆಗಳು, ಅಲ್ಲಲ್ಲಿ ಸುವರ್ಣ ಪ್ರಾಸಾದಗಳು. ಇಂತಹ ಶೋಭಾತಿಶಯವುಳ್ಳ ಆ ನಗರದ ಸೊಬಗನ್ನು ನೋಡಿ ಆ ಮೂವರು ಆಶ್ಚರ್ಯಭರಿತರಾದರು. ಇದಲ್ಲದೆ ಆ ಬಾಣಾಸುರನ ಪಟ್ಟಣದ 4 ಬಾಗಿಲುಗಳಲ್ಲಿಯೂ 4 ಮಂದಿ ದೇವತೆಗಳೇ ದ್ವಾರಪಾಲಕರಂತೆ ಕಾವಲಿರುತ್ತಿದ್ದರು. ಒಂದು ಬಾಗಿಲಲ್ಲಿ ಮಹೇಶ್ವರನು, ಇನ್ನೊಂದರಲ್ಲಿ ಷಣ್ಮುಖನು, ಮತ್ತೊಂದರಲ್ಲಿ ಭದ್ರಕಾಳಿ, ಬೇರೊಂದು ಬಾಗಿಲಲ್ಲಿ ವಿನಾಯಕನು.
ಹೀಗೆ 4 ಮಂದಿಯು 4 ಬಾಗಿಲಲ್ಲಿ ಕಾವಲಾಗಿರುತ್ತಿದ್ದರು. ಕೃಷ್ಣನು ತನ್ನ ಬಲದಿಂದ ಆ ದ್ವಾರಪಾಲಕರಲ್ಲಿ ಮೂವರನ್ನು ಜಯಿಸಿ ಕೊನೆಗೆ ಶಿವನಿಂದ ರಕ್ಷಿತವಾದ ಉತ್ತರ ದ್ವಾರಕ್ಕೆ ಬಂದನು. ಶಂಖ, ಚಕ್ರ, ಗದಾ, ಖಡ್ಗಗಳನ್ನು ಧರಿಸಿದವನು ಮಹಾ ತೇಜಸ್ವಿಯೂ ಆದ ಕೃಷ್ಣನು ಆ ಬಾಗಿಲಲ್ಲಿ ಶೂಲಪಾಣಿಯಾದ ಮಹೇಶ್ವರನು ಪಿನಾಕವೆಂಬ ತನ್ನ ಮಹಾಧನುಸ್ಸನ್ನು ಹಿಡಿದು ಬಾಣಾಸುರನ ಕ್ಷೇಮಕ್ಕಾಗಿ ದ್ವಾರಪಾಲಕನಂತೆ ಕಾದಿರುವುದನ್ನು ಕಂಡನು. ಬಾಯಿ ತೆರೆದುಕೊಂಡು ಬರುವ ಯಮನಂತೆ ಕೃಷ್ಣನು ಕೋಪದಿಂದ ತನ್ನ ಕಡೆಗೆ ಬರುವುದನ್ನು ಕಂಡು ಶಂಕರನು ಯುದ್ಧ ಸನ್ನದ್ಧನಾದನು. ವಾಸುದೇವ ಮಹೇಶ್ವರರಿಬ್ಬರಿಗೂ ದೊಡ್ಡ ಯುದ್ಧವು ನಡೆಯಿತು. ಅವರಿಬ್ಬರ ಯುದ್ಧವು ನೋಡುವವರಿಗೆ ರೋಮಾಂಚನವನ್ನು ಹುಟ್ಟಿಸುವಂತೆ ಅತಿ ಭಯಂಕರವಾಯಿತು. ಒಬ್ಬರನ್ನೊಬ್ಬರು ಜಯಿಸಬೇಕೆಂಬ ಹಠದಿಂದ ತೀಕ್ಷ್ಣ ಬಾಣಗಳನ್ನು ಬಿಟ್ಟು ಒಬ್ಬರನ್ನೊಬ್ಬರು ಭೇದಿಸುತ್ತಿದ್ದರು. ಇಬ್ಬರು ಕೋಪದಿಂದ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸುತ್ತಿದ್ದರು. ಹೀಗೆ ಮುಹೂರ್ತ ಕಾಲದವರೆಗೆ ಯುದ್ಧ ಮಾಡಿದ ಮೇಲೆ ಕೊನೆಗೆ ಕೃಷ್ಣನು ಅಲ್ಲಿ ಕಾವಲಿದ್ದ ರುದ್ರನನ್ನು ಅವನ ಅನುಚರರನ್ನು ಜಯಿಸಿ ಪುರದೊಳಗೆ ಪ್ರವೇಶ ಮಾಡಿದನು. ಅಲ್ಲಿ ಬಾಣಾಸುರನನ್ನು ಎದುರಿಸಿ ಅವನೊಡನೆ ಘೋರ ಯುದ್ಧವನ್ನು ನಡೆಸಿದನು. ಬಾಣಾಸುರನು ಕೋಪದಿಂದ ಅನೇಕ ಶಸ್ತ್ರಾಸ್ತ್ರಗಳನ್ನು ಕೃಷ್ಣನ ಮೇಲೆ ಪ್ರಯೋಗಿಸಿದನು. ಅವನು ತನ್ನ 1000 ತೋಳುಗಳಿಂದಲೂ ಮೇಲೆ ಮೇಲೆ ಎಡಬಿಡದೆ ಬಾಣಗಳನ್ನು ತೆಗೆದು ಕೃಷ್ಣನ ಮೇಲೆ ವರ್ಷಿಸುತ್ತಿದ್ದ. ಆದರೇನು, ಕೃಷ್ಣನು ಆ ಬಾಣಾಸುರನು ಪ್ರಯೋಗಿಸಿದ ಎಲ್ಲ ಶಸ್ತ್ರಾಸ್ತ್ರಗಳನ್ನು ತನ್ನ ಬಾಣಗಳಿಂದ ಕತ್ತರಿಸಿದುದಲ್ಲದೆ ಕೊನೆಗೆ ಸಮಸ್ತ ಶಸ್ತ್ರಾಸ್ತ್ರಗಳಿಗೂ ಮೇಲೆನಿಸಿದ ತನ್ನ ಚಕ್ರಾಯುಧವನ್ನು ಪ್ರಯೋಗಿಸಿ ಆ ಬಾಣಾಸುರನ 1000 ತೋಳುಗಳನ್ನು ಕಡಿದು ಬಿಟ್ಟನು. ಒಡನೆಯೇ ಬಾಣಾಸುರನು ಅದರಿಂದ ಬಹಳವಾಗಿ ನೊಂದು ರೆಂಬೆಗಳ ಕೊಂಬೆಗಳನ್ನು ಕಡಿದ ಮಹಾವೃಕ್ಷದಂತೆ ತೋಳುಗಳಿಲ್ಲದ ಬರೀ ಶರೀರದೊಡನೆ ಕೆಳಗೆ ಬಿದ್ದನು. ಹೀಗೆ ಕೃಷ್ಣನು ಬಾಣಾಸುರನನ್ನು ಕಡಿದ ಮೇಲೆ ಒಡನೆಯೇ ಸೆರೆಮನೆಗೆ ಹೋಗಿ ಅಲ್ಲಿದ್ದ ಅನಿರುದ್ಧನನ್ನು ಅವನ ಪತ್ನಿಯಾದ ಉಷೆಯನ್ನು, ಅಂದರೆ ಬಾಣಾಸುರನ ಮಗಳನ್ನು ಸೆರೆಯಿಂದ ಬಿಡಿಸಿ ಕರೆತಂದನು. ಆಮೇಲೆ ಕೃಷ್ಣನು ಬಾಣನ ಅರಮನೆಯಲ್ಲಿದ್ದ ಅಸಂಖ್ಯಾತಗಳಾದ ರತ್ನಗಳನ್ನು, ಗೋಧನಗಳೇ ಮೊದಲಾದ ಅವನ ಸರ್ವಸ್ವವನ್ನು ಸಾಗಿಸಿಕೊಂಡು ಬಂದನು. ಆ ಧನರಾಶಿಯನ್ನೆಲ್ಲ ಗರುಡನ ಮೇಲೇರಿಸಿಕೊಂಡು ಬಲರಾಮ ಪ್ರದ್ಯುಮ್ನರನ್ನು, ಅನಿರುದ್ಧನನ್ನು, ಅವನ ಪತ್ನಿಯಾದ ಉಷೆಯನ್ನು, ಇವರೆಲ್ಲರ ಭೃತ್ಯರನ್ನು ಕರೆದುಕೊಂಡು ಉದಯಗಿರಿಯನ್ನೇರಿದ ಸೂರ್ಯನಂತೆ ಗರುಡಾರೂಢನಾಗಿ ದಿವ್ಯ ಕಾಂತಿಯಿಂದ ಬೆಳಕುತ್ತಾ ಸಂತೋಷದಿಂದ ದ್ವಾರಕೆಗೆ ಹಿಂತಿರುಗಿದನು. ಇದು 60ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.